ಚಲನಚಿತ್ರ ರಂಗ ಹೇಗೆ ಅಂದರೆ ಎಲ್ಲವನ್ನು ಅಳವಡಿಸಿಕೊಂಡಿರೋ, ಎಲ್ಲವನ್ನು ಅಂದರೆ ಅಕ್ಷರವೇ ಬಲ್ಲದವನಿಗೆ, ವಿದ್ಯೆಯೇ ಗೊತ್ತಿಲ್ಲದವರ ಗೊತ್ತಿಲ್ಲದ ಇದ್ದವನಿಗೆ ಸಡನ್ನಾಗಿ ಅಂದ ಅವನು ಹೃದಯಕ್ಕೆ ಹೊಕ್ಕುವಂಥ ಕಲೆ ಏನಾದರೂ ಇದ್ದರೆ ಅಥವಾ ಸಮಗ್ರ ಕಲೆಗಳನ್ನು ಹೊಂದಿರುವ ಯಾವುದಾದ್ರೂ ಒಂದು ರಂಗ ಇದ್ದರೆ ಅದು ಚಲನಚಿತ್ರ ರಂಗ. ಮಾವು ಬೇವು ಚಿತ್ರದ ಪುಸ್ತಕ ಬಿಡುಗಡೆ ಹಾಗೂ ಆ ಸಮಾರಂಭದ ಪ್ರಾರಂಭೋತ್ಸವವನ್ನು ಮಾಡಬೇಕು ಅಂಥೇಳಿ ಸುಚಿ ನನಗೆ ಸುಚೀಂದ್ರರವರು ಕರೆದಾಗ ನಾನಂದೆ ಇವತ್ತು ಹಬ್ಬ ಅಪ್ಪ ಹೇಗೆ ಅಂಥೇಳಿ. ಆದರೆ ಒಂದೇ ಒಂದು ಗೊತ್ತಾಯಿತು, ಹಬ್ಬದ ದಿನ ಹೊರಗಡೆ ಬರಬಾರ್ದು ಕಣ್ರಿ. ನಮ್ಮನೆ ಜೆ ಪಿ ನಗರದಿಂದ ಇಲ್ಲಿ ಬರೋಷ್ಟರಲ್ಲಿ ಒಂದೂವರೆ ಗಂಟೆ ಆಯಿತು. ಏನು ಜನ ಎಲ್ಲ ರೋಡಲ್ಲೇ ಇರ್ತಾರಪ್ಪ. ನನಗೆ ಅದಕ್ಕೆ ಅನ್ನಿಸ್ತು, ಅಯ್ಯೋ ಯಾಕಾರು ಒಪ್ಕೊಂಡೆ ಕಣೋ ಅಂತ ಸ್ವಲ್ಪ ಜಗಳ ಮಾಡಿದೆ ಅವನ ಹತ್ರ. ಏ ಸುಮ್ಮನಿರೋ ಒಂದು ನಿಮಿಷ, ಯಾಕಾರು ಒಪ್ಕೊಂಡೆ ಅಂತ ಅನ್ನಿಸ್ತಾ ಇದೆ ಅಂತೇಳಿ. ಯಾಕಂತಂದರೆ ಮನೇಲಿ ಪೂಜೆ ಮಾಡಿ ಇನ್ನಿಬ್ಬರ ಮನೆಯಲ್ಲಿ ಬಾಗಣ ಅರ್ಶಿನ ಕುಂಕುಮಕ್ಕೆ ಹೋಗಿ ಅಲ್ಲಿಂದ ನಮ್ಮ ಅಣ್ಣನ ಸ್ವಂತ ಅಣ್ಣನ ಮನೆಗೆ ಹೋಗಿ ಊಟ ಮಾಡಿದೆ. ನನ್ನ ನಮ್ಮ ಮಗನನ್ನು ಅಲ್ಲೇ ಬಿಟ್ಟು ನೀನು ಊಟ ಮಾಡ್ತಾಯಿರು ಬಂದು ಬರ್ತೀನಿ ಅಂಥೇಳಿ ಬಾ ಬರೀ ಹೊಟ್ಟೆಲಿ ಬೇರೆ ಬರ್ತಿದ್ನ. ಇವನೊಂದು ಮೂರ್ನಾಲ್ಕು ಸತಿ ಫೋನ್ ಮಾಡಿದ್ನ ದಾರೀಲಿ. ಅದಕ್ಕೂ ಸುಚಿಗೆ ಸ್ವಲ್ಪ ಜೋರಾಗಿ ಜಗಳ ಮಾಡ್ಕೊಂಡು ಬಂದೆ. ಆದರೆ ನಿಜವಾಗ್ಲೂ ಇಲ್ಲಿ ನೋಡಿದ್ಮೇಲೆ ಒಂಥರ ಏನೋ ಒಂಥರ ಖುಷಿ ಅನ್ನಿಸ್ತು ಹಾಡುಗಳನ್ನು ನೋಡುವಾಗ. ಮತ್ತು ದೊಡ್ಡರಂಗೇಗೌಡರು ನಮ್ಮ ಮನೆಯ ಹಿರಿಯರು, ಅವರು ರಚಿಸಿದ ಹಾಡು ಮತ್ತು ಎಸ್ ಪಿ ಬಿ ಅವರ ಧ್ವನಿ ಮತ್ತೆ ಮತ್ತೆ ಯಾವಾಗಲೂ ಅವ್ರನ್ನ ಕೇಳಿದಾಗೆಲ್ಲನೂ ನಮಗೆ ಅಯ್ಯೋ ಅವ್ರು ಇಲ್ಲೆಲ್ಲೋ ಇದ್ದಾರೆ ಇಲ್ಲೆಲ್ಲೋ ಇದ್ದಾರೆ ಅಂತ ಅವ್ರು ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ಅವರ ಧ್ವನಿ ಮತ್ತು ಅಶ್ವಥ್ರವರ ಸಂಗೀತ. ಮತ್ತು ನಾ ಚೈತ್ರ ನನ್ನ ಆ್ಯಕ್ಟ್ರೆಸ್ ಆಗಿ ಆಗಿದೆ ಅಂತಲೇ ಗೊತ್ತಿರಲಿಲ್ಲ. ಚೈತ್ರ ಏ ತುಂಬ ಚೆನ್ನಾಗಿ ಕಾಣ್ತಿ, ಚೆನ್ನಾಗಿ ಮಾಡಿದ್ಯಾ ಅಂತ ಭಾವಿಸ್ತೀನಿ. ಡ್ಯಾನಿನ ಇಷ್ಟೊಂದು ಒಳ್ಳೆ ರೋಲಲ್ಲಿ ನೋಡೇ ಇರಲಿಲ್ಲ ಡ್ಯಾನಿ. ಆದರೂ ನಿನಗೆ ಒಳ್ಳೆ ರೋಲ್ ಮಾಡಿಸಿರೋದು ಸುಚೀಂದ್ರ ಗ್ರೇಟ್ ಅಂತ ಅಂತೀನಿ. ಮತ್ತು ಸಂದೀಪ, ಅಫ್ಕೋರ್ಸ್ ಸಂದೀಪ ನಾನು ಜಾ ಕೆಲಸ ಮಾಡಿದ್ವಿ ಒಟ್ಟಿಗೆ, ಬಹಳ ಒಳ್ಳೆಯ ಕಲಾವಿದ. ತುಂಬ ಖುಷಿ ಅನಿಸುತ್ತೆ ಸಂದೀಪ ನೀನು ಮತ್ತೆ ಇದರಲ್ಲಿ ಕಾಣಿಸ್ಕೊಂಡಿದ್ದು. ರಾಜಶೇಖರ್ ಇನ್ನೊಂದು ಸುಚಿ ಹೇಳ್ತಾ ಇದ್ರು, ರಾಜಶೇಖರ್ ಅವರು ನಮ್ಮೂರಿನವರು ಅಂತ ಹೇಳಿ ಆನೇಕಲ್ಲು. ನಮ್ಮ ಡಾಕ್ಟರ್ ಕಿಶೋರ್ ಕೂಡ ಆನೇಕಲ್ ಅವರೇ. ಸೊ ನಾವೆಲ್ಲರೂ ಒಂದೇ ಊರಿನವರು ಅಂತ ಅಂದ್ಕೊಳ್ಳೋಕ್ಕೂ ಖುಷಿ ಆಯಿತು ನಮಗೆ. ಅದೇ ಹ್ಞೂ ಅಣ್ಣ ಬರ್ತೀನಣ್ಣ, ಸೋಮ್ ಸೋಮಣ್ಣ ಅವ್ರು ಹೇಳ್ತಾರೆ ಅವ್ರ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿ. ತುಂಬ ಖುಷಿ ಅನಿಸುತ್ತೆ ನಮ್ಮೂರಿನವ್ರು ಈ ಥರದೊಂದು ಒಳ್ಳೆಯ ಸಾಹಸವನ್ನು ಮಾಡಿದ್ದೀರಿ. ಸುಚೀಂದ್ರ ಪ್ರಸಾದ್ ಬಗ್ಗೆ ನಾನು ಮಾತಾಡಲೇಬೇಕು ಅಫ್ಕೋರ್ಸ್. ಅದಕ್ಕಿಂತ ಮುಂಚೆ ನಮ್ಮ ಮನೆಯ ಇನ್ನೊಬ್ಬ ಹಿರಿಯರಿದ್ದಾರೆ, ಲಹರಿ ವೇಲೂರವರು. ಯಾವುದೇ ಒಳ್ಳೆಯ ಒಳ್ಳೆಯ ಸಾಹಿತ್ಯ ಕವಿಗಳ ಅಥವಾ ಒಳ್ಳೆಯ ಸಿನಿಮಾ, ಯಾಕಂತಂದರೆ ಕಾನೂರು ಸುಬ್ಬಮ್ಮ ಹೆಗ್ಗಡತಿಯ ಹಾಡುಗಳನ್ನು ಮನೆ ಮನೆಗೂ ತಲುಪಿಸಿದಂಥ, ಅಂದರೆ ಕನ್ನಡಿಗರು ಈ ಪ್ರಪಂಚದ ಅಡಿಯಲ್ಲಿ ಅಲ್ಲೆಲ್ಲಿದ್ದಾರೋ ಅವರ ಮನೆ ಮನೆಗಳಲ್ಲೂ ಹಾಡಿದೆ. ಸುಚಿ ನಾವು ಕೆಲಸ ಮಾಡಿದ್ದೀವಿ ಒಟ್ಟಿಗೆ ನಾವಿಬ್ಬರು ಅದರಲ್ಲಿ. ತುಂಬ ತುಂಬ ನಿಮ್ಮ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಮಾತಾಡ್ಬೇಕಣ್ಣ. ಅದು ನಾನು ಅದನ್ನೇ ತಮಾಷೆ ಮಾಡಿ ಹೇಳ್ತಿದ್ದೆ, ನಾವಿಬ್ಬರು ಒಂದೇ ಮನೆಯವರು. ನಾನು ನಾನು ವೇದಿಕೆ ಕರೆದ್ರು ಅವ್ರು ಬರ್ತಾರೆ, ಅವ್ರು ಕರೆದ್ರು ನಾನು ಬರ್ತೀನಿ, ಪರವಾಗಿಲ್ಲ ಅನ್ನೋ ಥರ. ಸುಚೀಂದ್ರ ಬಗ್ಗೆ ಹೇಳಲೇಬೇಕು. ಸುಚಿ ಅಫ್ಕೋರ್ಸ್ ನನ್ನ ಕೋ ಸ್ಟಾರ್ ಆಗಿರಬಹುದು, ಆದರೆ ದೈತ್ಯ ಪ್ರತಿಭೆ ಅಂತಾರಲ್ಲ, ಅದಿದೆ. ಒಂದು ರೀತಿ ದೈತ್ಯನೂ ಹೌದು, ಪ್ರತಿಭೆಯೂ ಇದೆ. ಅದಕ್ಕೆಂದರೆ ದೈತ್ಯ ಯಾಕೆ ಅಂತಂದರೆ ಹಠ ಹಿಡಿದ್ರೆ ಜಿಗಣೆ ಥರ ಬಿಡೋದೇ ಇಲ್ಲ, ಅದು ಸಾಧಿಸ್ಬಿಡ್ತಾನದು. ಅದು ಬಹುಶಃ ಅವನ ಜೊತೆ ಕೆಲಸ ಮಾಡಿರೋರಿಗೆ ಎಲ್ರಿಗೂ ಗೊತ್ತಿರುತ್ತದು. ಆದರೆ ನನ್ನ ನನ್ನ ಪುಣ್ಯ, ನಾನು ಬರೀ ಕೋ ಸ್ಟಾರ್ ಆಗಿದ್ದಾನೆ. ನಾನು ಡೈರೆಕ್ಟರ್ ಆಗಿದ್ದರೆ ನಾನು ಸ್ವಲ್ಪ ಜಿಗಣೆ ಆಗಬೇಕಾಗಿತ್ತು ಅವನಿಗಿನ್ನ ದೊಡ್ಡದಾಗಿ. ಆದರೆ ನಾನು ಒಳ್ಳೊಳ್ಳೆ ಒಂದು ಒಳ್ಳೆಯ ಪಾತ್ರ ನಾನು ಯಾವಾಗಲೂ ಅಂತಿರ್ತೀನಿ, ಅವ್ನು ಯಾವಾಗಲೂ ಸಂಕೋಚ ಪಟ್ಕೊಳ್ತಾನೆ, ಅದನ್ನ ಹೇಳ್ಬೇಡಿ ಅದನ್ನ ಹೇಳ್ಬೇಡಿ ಅಂತ. ನನ್ನ ಚಿತ್ರ ಜೀವನದ ಬಹಳ ಮುಖ್ಯ ಚಿತ್ರವಾಗಿರುವ ಸಾವಿತ್ರಿ ಬಾಯಿ ಫುಲೆ ಪಿಕ್ಚರನ್ನು ನಾನು ಅದರಲ್ಲಿ ಒಪ್ಕೊಂಡು ಆ ಅವಕಾಶ ಬಂದಿದ್ದಕ್ಕೆ ಅವನೇ ಕಾರಣ. ನಾನು ಯಾವಾಗಲೂ ನೆನೆಸ್ತೀನಿ. Thank you so much. ಏನಾದರೂ ಒಂದು ಡೈರೆಕ್ಟ್ ಮಾಡಿದಾನೆ, ಏನಾದರೂ ಒಂದು ಹೇಳ್ತಾನೆ ಅಂದರೆ ಬಹಳ ಕುತೂಹಲವಾಗಿ ನೋಡುವಂಥ ಒಂದು ವ್ಯಕ್ತಿತ್ವ. ನಾನು ಏನೇ ತಮಾಷೆ ಮಾಡಿದ್ರು ತಮಾಷೆ ಮಾಡ್ಕೊಳ್ತೀವಿ, ಯಾಕಂದರೆ ಆ ಸಲಿಗೆ ಇದೆ ನಮ್ಮಿಬ್ಬರ ಮಧ್ಯೆ. ಆದರೆ ನಿಜವಾಗ್ಲೂ ಹೇಳ್ತೀನಿ, ಒಂದು ರೀತಿಯಲ್ಲಿ ಇವನೇನೋ ಮಾಡಿರ್ತಾನೆ, ಇವನು ಇವ್ ಏನೋ ಅದಾಗಿರುತ್ತೆ ಅಂತ ಹೇಳಿ ಒಂದು ಕುತೂಹಲ ಮೂಡಿಸುವಂಥ ಒಬ್ಬ ಡೈರೆಕ್ಟರ್, ಒಬ್ಬ ಆ್ಯಕ್ಟರ್. ಮತ್ತು ತುಂಬ ಅದ್ರ ಬಗ್ಗೆ ಯಾವುದೇ ಒಂದು ಕೆಲಸ ಕೊಟ್ಟರು ಕೂಡ ಅದ್ರ ಬಗ್ಗೆ ಆಳವಾಗಿ ಹೋಗಿ ಅದು ಹೀಗೆ ಅದು ಹಾಗೆ ಅಂತ ಹೇಳಿ ಒಂಥರ ತರ್ಕ ಮಾಡಿ, ಚರ್ಚೆ ಮಾಡಿ, ತರ್ಕವನ್ನು ಮಾಡಿ, ಮತ್ತು ಇದನ್ನೇ ಇದೇ ಇದೇ ಉತ್ತರ ಅನ್ನೋ ನಿಟ್ಟಿನಲ್ಲಿ ಹೊರಗಡೆ ಬರ್ತಾನೆ. ಆ ಪ್ರತಿಭೆ ಬಗ್ಗೆ ಮಾತಾಡೋಕೆ ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ದೊಡ್ಡರಂಗೇಗೌಡರು ಅಫ್ಕೋರ್ಸ್ ಎಲ್ಲ ಸಾಧನೆಯನ್ನು ಮಾಡಿಬಿಟ್ಟಿದ್ದಾರೆ. ಅವ್ರ ಬಗ್ಗೆ ಹೇಳೋದಕ್ಕೆ ನಾವು ಭಾಳ ಚಿಕ್ಕವರು. ಆಗಲೇ ಕೂತಿದ್ದಾಗ ಅಂದ್ಕೊಳ್ತಾ ಇದ್ದೆ, ಈ ಕಡೆ ಎಲ್ಲ ಹಿರಿಯರು ಕೂತಿದ್ರು, ಈ ಕಡೆ ಎಲ್ಲ ಭಾಳ ಚಿಕ್ಕ ಚಿಕ್ಕವ್ರು ಕೂತಿದ್ರು. ನಾನು ನನ್ನ ಮಧ್ಯೆ ಕೂಡ್ಸಿದ್ರು, ನಾನು ಸರಿಯಾಗಿ ಅಂದ್ಕೊಂಡೆ, ಅತ್ಲಾಗೂ ಅಲ್ಲ ನಾನು ಇತ್ಲಾಗೂ ಅಲ್ಲ, ನಾ ಅದು ಅದರಿಂದ ಹಾಗೂ ಮಾತಾಡೋಕ್ಕಲ್ಲ, ನಾನು ಹಿಂಗೂ ಮಾತಾಡೋಕ್ಕಾಗಲ್ಲ ಅಂತೇಳಿ ಕೂಡ್ಸಿದ್ರೇನೋ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ರಾಜಶೇಖರ್ ಸರ್, ನಿಮ್ಮನ್ನು ಭೇಟಿ ಮಾಡಿದ್ದು, ನಿಮ್ಮ ಕುಟುಂಬದವ್ರನ್ನ ಭೇಟಿ ಮಾಡಿದ್ದು, ಮೊದಲನೇದಾಗಿ ಬಾಗಿನ ಕೊಟ್ಟು ಸ್ವಾಗತ ಮಾಡಿದ್ದು, ಸನ್ಮಾನ ಮಾಡಿದ್ದು, ಮನೆಯ ಮನೆಗೆ ಹೆಣ್ಣು ಮಗಳನ್ನಾಗಿ ಸ್ವೀಕಾರ ಮಾಡಿದ್ದು ನಮ್ಮಿಬ್ಬರನ್ನು, ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತೇನೆ ನಿಮಗೆ, ನಿಮ್ಮ ಇಡೀ ಕುಟುಂಬಕ್ಕೆ. ಮತ್ತೆ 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 ಈ ಥರದ ಒಳ್ಳೆಯ ಸಿನಿಮಾಗಳು ಕನ್ನಡ ಚಿತ್ರರಂಗಕ್ಕೆ ಬಂದು ನಿಜವಾಗ್ಲಿಯೂ ಕನ್ನಡ ಚಿತ್ರರಂಗ ಮತ್ತಷ್ಟು ಮಗದಷ್ಟು ಶ್ರೀಮಂತವಾಗಿದೆ. ಅದು ಬರೀ ಚಿತ್ರದ ಮೂಲಕ ಅಂತ, ಯಾಕಂದರೆ ಚಲನಚಿತ್ರ ರಂಗ ಹೇಗೆ ಅಂದರೆ ಎಲ್ಲವನ್ನು ಅಳವಡಿಸಿಕೊಂಡಿರೋ, ಎಲ್ಲವನ್ನು ಅಂದರೆ ಅಕ್ಷರವೇ ಬಲ್ಲದವನಿಗೆ, ವಿದ್ಯೆಯೇ ಗೊತ್ತಿಲ್ಲದವರ ಗೊತ್ತಿಲ್ಲದ ಇದ್ದವನಿಗೆ ಸಡನ್ನಾಗಿ ಅಂದ ಅವನು ಹೃದಯಕ್ಕೆ ಹೊಕ್ಕುವಂಥ ಕಲೆ ಏನಾದರೂ ಇದ್ದರೆ ಅಥವಾ ಸಮಗ್ರ ಕಲೆಗಳನ್ನು ಹೊಂದಿರುವ ಯಾವುದಾದ್ರೂ ಒಂದು ರಂಗ ಇದ್ದರೆ ಅದು ಚಲನಚಿತ್ರರಂಗ. ಅದರಲ್ಲಿ ಸಾಹಿತ್ಯ ಇರುತ್ತೆ, ಸಂಗೀ ಇರುತ್ತೆ, ಸಂಗೀತ ಇರುತ್ತೆ, ನೃತ್ಯ ಇರುತ್ತೆ, ಯಾವುದಿಲ್ಲ ಚಲನಚಿತ್ರರಂಗದಲ್ಲಿ. ಅದನ್ನು ದೇವತೆ ದೇವರ ದೇವರ ಮನೆ ಹಾಗೆ ಪೂಜಿಸುವಂಥ ಬಳಗ ನಾವೆಲ್ಲರೂ. ಅದರಿಂದ ಅದರಿಂದ ನಾವು ಹೆಸರು ಮಾಡ್ಕೊಂಡಿದ್ದೀವಿ, ಅನ್ನ ತಿಂತಿದ್ದೀವಿ. ಮತ್ತು ಆ ಚಿತ್ರರಂಗದಿಂದ ನಾವು ಒಂದು ಈ ಜನರಿಗೆ ಪರಿಚಯ ಆಗಿದ್ದೀವಿ ಅಂತಂದರೆ ಆ ರಂಗದ ಬಗ್ಗೆ ಅತ್ಯಂತ ಗೌರವ ಇದೆ. ಅಂತಹ ಒಂದು ದೇವಾಲಯಕ್ಕೆ ಇನ್ನೊಂದು ದೊಡ್ಡ ಹೂವಾಗಿ ಈ ಮಾವು ಬೇವು ಚಿತ್ರ ಬರಲಿ ಅಂತೇಳಿ ನಾನು ಮನಸಾರೆ ಹಾರೈಸ್ತೀನಿ. ಸುಚಿ, ನೀನೇನೂ ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನನಗೆ ಮೊದಲನೇದಾಗಿ ಮಾತಾಡ್ಸೋದಕ್ಕೆ ತುಂಬ ಧನ್ಯವಾದಗಳು. ಅದಕ್ಕೆ ನಾನು ಹೋಗಿ ಬರ್ತೀನಿ, ಯಾಕಂದರೆ ನಮ್ಮ ಮನೇಲಿ ತಿರುಗಿ ಇನ್ನು ಸ್ವಲ್ಪ ಹೊತ್ತು ಬರಲಿಲ್ಲ ಅಂತಂದರೆ ನನ್ನ ಮನೆಯವರೆಲ್ಲ ಸೇರಿಕೊಂಡು ನನ್ನನ್ನೇ ಗೌರಿ ಗಣೇಶ ಅಂತ ಕೆರೆಗೆ ಹಾಕಿದ್ರು ಹಾಕಿದ್ರೆ. ಆದ್ದರಿಂದ ದಯವಿಟ್ಟು ತ ಕ್ಷಮೆ ಇರಲಿ. ತುಂಬ ತುಂಬ thanks ನಿಮ್ಗೆಲ್ರಿಗೂ ಆ್ಯಂಡ್ ಆಲ್ the best ಅಣ್ಣ, ಆಲ್ the best ಕಣಣ್ಣ.